A N M R ನ್ಯೂಸ್ಗೆ ಸ್ವಾಗತ. ಡೆಕ್ಕನ್ ಆಸ್ಪತ್ರೆ CEO ಕಿರಣ್ ಕುಮಾರ್ ಅವರನ್ನು ಸನ್ಮಾನಿಸಿದ ಚಿಂತಾಮಣಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು. ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ನೋಂದಾಯಿಸಿಕೊಂಡಿರುವ ಚಿಂತಾಮಣಿಯ ಡೆಕ್ಕನ್ ಆಸ್ಪತ್ರೆಯ ಆಡಳಿತ ಮಂಡಳಿಯ CEO ಕಿರಣ್ ಕುಮಾರ್ ಅವರನ್ನು ಚಿಂತಾಮಣಿ ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಅಶೋಕ್ ಕುಮಾರ್ ನೇತೃತ್ವದಲ್ಲಿ ಅಭಿನಂದಿಸಲಾಯಿತು. ಕರ್ನಾಟಕ ಸರ್ಕಾರದ ಆರೋಗ್ಯ ಸಂಜೀವಿನಿ ಯೋಜನೆ, ಈ ಯೋಜನೆಗೆ ಈಗಾಗಲೇ ಡೆಕ್ಕನ್ ಆಸ್ಪತ್ರೆ ಚಿಂತಾಮಣಿಯವರು ನೋಂದಾಯಿಸಿಕೊಂಡಿದ್ದು, ಎಲ್ಲ ಸರ್ಕಾರಿ ನೌಕರರಿಗೆ ಹಾಗೂ ಅವರ ಅವಲಂಬಿತರಿಗೆ ಉತ್ತಮ ಚಿಕಿತ್ಸೆಯನ್ನು ಮತ್ತು ಸಹಕಾರ ನೀಡುವ ಹಾಗೂ ಈ ಯೋಜನೆ ಕುರಿತಂತೆ ಡೆಕ್ಕನ್ ಆಸ್ಪತ್ರೆಯ CEO ಕಿರಣ್ ಕುಮಾರ್ ಹಾಗೂ ಆಡಳಿತ ಮಂಡಳಿಯವರ ಆಡಳಿತ ಮಂಡಳಿಯವರಾದ ಜನಾರ್ದನ್ ಅವರೊಂದಿಗೆ ಚರ್ಚಿಸಿ ಅಭಿನಂದಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಡೇಟ್ನ ಉಪನ್ಯಾಸಕರಾದ ಸುಬ್ಬಾರೆಡ್ಡಿ, ಚಿಂತಾಮಣಿ ತಾಲೂಕಿನ ಸರ್ಕಾರಿ ನೌಕರ ಸಂಘದ ಕಾರ್ಯದರ್ಶಿ ಎಂ ಎನ್ ಆಂಜನೇಯಪ್ಪ, ಖಜಾಂಚಿ ಜನಾರ್ದನ್ ಮೂರ್ತಿ, ಹಿರಿಯ ಉಪಾಧ್ಯಕ್ಷ ಕೆ ಶಿವರಾಜ್, ಉಪಾಧ್ಯಕ್ಷ ಜಗದೀಶ್, ಜಿಲ್ಲಾ ಜಂಟಿ ಕಾರ್ಯದರ್ಶಿ ಎನ್ ವೆಂಕಟಾಚಲಪತಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ವಿ ರಮೇಶ್, ತಾಲೂಕು ಸಹ ಕಾರ್ಯದರ್ಶಿ ಮಸ್ತಾನ್ವಲ್ಲಿ, ಗೃಹ ನಿರ್ಮಾಣ ಮಂಡಳಿ ನಿರ್ದೇಶಕರಾದ V Gangalappa, D V Shankar Reddy, N P S ನೌಕರ ಸಂಘದ ಅಧ್ಯಕ್ಷ ಮಂಜುನಾಥ್, ಜಿಪಿಟಿ ಶಿಕ್ಷಕರ ಸಂಘದ ಅಧ್ಯಕ್ಷ ಈಶ್ವರ್ ಸಿಂಗ್, ಕಸಾಪ ನಿಕಟಪೂರ್ವ ಅಧ್ಯಕ್ಷ ಎಂ ಎ ಪ್ರಕಾಶ್, ನೌಕರ ಸಂಘದ ಪ್ರಚಾರ ಮತ್ತು ಸಂಘಟನಾ ಸಮಿತಿ ಕಾರ್ಯದರ್ಶಿ ಎನ್ ಕೆ ನರಸಿಂಹಪ್ಪ, ಕ್ರೀಡಾ ಕಾರ್ಯದರ್ಶಿ ಎಸ್ ವೆಂಕಟರತ್ನಂ, ಸಾಂಸ್ಕೃತಿಕ ಕಾರ್ಯದರ್ಶಿ ಬ್ಯಾಟರಾಯಪ್ಪ, ವಿ ಶಂಕರಪ್ಪ, ಜಂಟಿ ಕಾರ್ಯದರ್ಶಿ ಕೆಂಚಾರೆಡ್ಡಿ, ಡಿ ಎ ಲಕ್ಷ್ಮೀನಾರಾಯಣ್, ಶಿಕ್ಷಕರಾದ ರವಿಶಂಕರ್ ರೆಡ್ಡಿ, ವೆಂಕಟರಮಣಪ್ಪ, ಎನ್ ಕೆ ನಾರಾಯಣಸ್ವಾಮಿ, ನಿವೃತ್ತ ಶಿಕ್ಷಕ ಸಿ ವಿ ವೆಂಕಟರೆಡ್ಡಿ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ಲ ಪ್ರತಿನಿಧಿಗಳು ಬಂದಿದ್ದೀವಿ ನಾವು. ನೌಕರರ ಜೊತೆಗೆ ನೌಕರರ ಪ್ರತಿನಿಧಿಗಳು ಕೂಡ ಇಲ್ಲಿ ನಾವು ಹಾಜರಿದ್ದೀವಿ. ನೌಕರ ಪ್ರತಿನಿಧಿಗಳು ಬಂದಿದ್ದಾರೆ, ಎಲ್ಲ ಸುಮಾರು ನೌಕರರು ಬಂದಾಗೆ ಅರ್ಥ ಆಗುತ್ತೆ. ಹಾಗಾಗಿ ಈ ಒಂದು ಒಳ್ಳೆಯ ಕೆಲಸಕ್ಕೆ ಸ್ಪಂದಿಸಬೇಕಂತೇಳಿ ಕಿರಣ್ ಸರ್ ಅವರನ್ನು ನಾನು ಬೇಡ್ಕೊಳ್ತಾ, ಆ, ನಮ್ಮ ಈ ಮನವಿಯನ್ನು ಅಥವಾ ನಮ್ಮ ಈ ಸ ಈ ಸನ್ಮಾನವನ್ನು ತಾವು ಸ್ವೀಕರಿಸಬೇಕಂತೇಳಿ ಈ ಸಂದರ್ಭದಲ್ಲಿ.
ದಿನ ಕರ್ನಾಟಕ ಸರ್ಕಾರ ಇವತ್ತು ನಮ್ಮ ನೌಕರ ಸಂಘದ ಅಧ್ಯಕ್ಷರ ಒಂದು ಮನವಿಯ ಮೇರೆಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಒಂದನೇ ತಾರೀಕಿಂದ ಜಾರಿ ಮಾಡಿರ್ತಕ್ಕಂಥದ್ದು ನಮ್ಮ ನೌಕರರಿಗೆ ರಾಜ್ಯ ಸರ್ಕಾರ ಆ ಸೌಲಭ್ಯ ಒದಗಿಸಿಕೊಟ್ಟಿದ್ದಕ್ಕೆ ಮೊದಲಿಗೆ ರಾಜ್ಯ ಸರ್ಕಾರಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಅದೇ ರೀತಿಯಾಗಿ ಈ ಒಂದು ಯೋಜನೆ ಜಾರಿಗೆ ಬರಬೇಕಾದ್ರೆ ಮೊನ್ನೆ ಅಧ್ಯಕ್ಷರು ಸಹ ಶ್ರಮ ಪಟ್ಟು ಷಡಕ್ಷರಿ ಸರ್ ಅವರು ಸಹ ಈ ಯೋಜನೆಗೆ ಆ ನೌಕರರಿಗೆ ಇವತ್ತು ಉಚಿತ ಆ, ಚಿಕಿತ್ಸೆ ಸಿಗಲಿ, ಆ ಒಂದು ಮಾನಸಿಕ ಒತ್ತಡದಲ್ಲಿ ಇವತ್ತು ನಮ್ಮ ನೌಕರರಿರುವ ಕಾರಣ ಆ ಒಂದು ಸಂದರ್ಭದಲ್ಲಿ ನೌಕರರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಅವರು ಸಹ ಪ್ರಯತ್ನ ಮಾಡಿದ್ದಾರೆ. ಷಡಕ್ಷರಿ ಸಾಹೇಬರನ್ನು ಈ ಸಂದರ್ಭದಲ್ಲಿ ನಾನು ಸ್ಮರಿಸುತ್ತಾ, ವಿಶೇಷವಾಗಿ ಇವತ್ತು ಜಿಲ್ಲೆಯಲ್ಲಿ ಆ, ಡೆಕ್ಕನ್ ಆಸ್ಪತ್ರೆ ಒಂದು ಸುಮಾರು ನಾಲ್ಕೈದು ತಾಲೂಕುಗಳು ಸಹ ಇವತ್ತು ಈ ಒಂದು ಆಸ್ಪತ್ರೆಯಲ್ಲಿ ಆ ಚಿಕಿತ್ಸೆಯನ್ನು ಪಡೆಯತಕ್ಕಂಥ ಒಂದು ವ್ಯವಸ್ಥೆ ಇವತ್ತು ಮಾಡಿದ್ದಾರೆ. ಅಂತ ಸಂದರ್ಭದಲ್ಲಿ ನೌಕರರಿಗೆ ಇವತ್ತು ಆ ಒಂದು ಕ್ಯಾಶ್ಲೆಸ್ ಉಚಿತ ಆರೋಗ್ಯ ಆಗಿರೋದ್ರಿಂದ ಆ ನಮ್ಮ ನೌಕರರು ಬಂದಾಗ ತಾವು ಸಕಾರಾತ್ಮಕವಾಗಿ ಸ್ಪಂದಿಸಿ ಅವರಿಗೆ ಆರೋಗ್ಯ ಒಂದು ಚಿಕಿತ್ಸೆಗೆ ತಾವು ಮೊದಲಿಗೆ ಅವರಿಗೆ ಸಹಕರಿಸ್ತಕ್ಕಂಥ ಒಂದು ವ್ಯವಸ್ಥೆ ಆಗಬೇಕು ಅಂತ ನಾವು ತಾಲೂಕು ಸಂಘದ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ತೀನಿ. ಯಾಕಂದ್ರೆ ಆ ಗುಣ ತಮಗಿದೆ. ಯಾಕಂದ್ರೆ ಈಗಾಗಲೇ ಸುಮಾರು ಸಮಾಜಮುಖಿ ಕಾರ್ಯಕ್ರಮಗಳು ತಾವು ಮಾಡ್ತಾ ಇದ್ದೀರಾ. ನಾವು ಈಗಾಗಲೇ ನಿಮ್ಮೊಟ್ಟಿಗೆ ನಾವು ಒಡನಾಡಿಗಳಾಗಿ ನಮ್ಮೆಲ್ಲ ನೌಕರರು ಇದ್ದೀವಿ. ಈ ಒಳಪಡಕ್ ಮೊದಲೇ ಯಾವ್ದಾದ್ರು ನಮ್ಮ ಸರ್ಕಾರಿ ನೌಕರರು ಅಂದಾಗ ಕಿರಣ್ ಸರ್ಗಾಗ್ಬೋದು, ಜನಾರ್ದನ್ ಸರ್ಗಾಗ್ಬೋದು, ಇಲ್ಲ ನಿಮ್ಮ ಎಸ್ ಆರ್ ಸರ್ ಫೋನ್ ಮಾಡಿದ ತಕ್ಷಣ ಆ ಸ್ಪಂದಿಸಿರ್ತಕ್ಕಂಥ ಒಂದು ನಿದರ್ಶನ ಇದೆ. ಮತ್ತು ಆರ್ಥಿಕವಾಗೂ ಸಹ ಬಡವರಿದ್ದಾಗ ಇಂಥವ್ರಿದ್ದಾಗ ಆ ಆ ಒಂದು ಆರ್ಥಿಕವಾಗೂ ಸಹ ನಮಗೆ ಸಹಾಯ ಮಾಡಿರ್ತಕ್ಕಂಥ ಅನೇಕ ನಿದರ್ಶನಗಳಿದ್ದಾವೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲೂ ಸಹ ತಾವು ಆ ನಮ್ಮ ನೌಕರರಿಗೆ ಏನು ಚಿಕಿತ್ಸೆ ಪಡೀತಕ್ಕಂಥ ಸಂದರ್ಭದಲ್ಲಿ ತಾವು ಸ್ಪಂದಿಸಿ ನಮಗೆ ಅನುಕೂಲ ಮಾಡಿಕೊಡ್ತೀರಾ. ನಮ್ಮ ನೌಕರರಿಗೆ ಆರೋಗ್ಯ ವಿಚಾರದಲ್ಲಿ ತಮ್ಮ ಒಂದು ಸಹಕಾರ ಇರ್ತದೆ, ಮಾರ್ಗದರ್ಶನ ಇರ್ತದೆ ಅಂತ ಈ ಸಂದರ್ಭದಲ್ಲಿ ತಮಗೆ ನಾನು ನೌಕರ ಸಂಘದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ಇವತ್ತು ನಮ್ಮೆಲ್ಲ ಪದಾಧಿಕಾರಿಗಳು ಈ ಒಂದು ವಿಚಾರವಾಗಿ ತಮ್ಮನ್ನು ಮಾತಾಡಲಿಕ್ಕೆ ಬಂದಿದ್ದೀವಿ. ನಮ್ಮ ಕಿರು ಒಂದು ಸನ್ಮಾನವನ್ನು ಸ್ವೀಕರಿಸಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ನೌಕರ ಪದಾಧಿಕಾರಿಗಳ ಪರವಾಗಿ ತಮ್ಮಲ್ಲಿ ಮನವಿ ಮಾಡ್ತಾ ಈ ಒಂದು.